ಯವ್ವ ಮಗಳ, ಎಷ್ಟೊತ್ತು ಕೆಲಸ ಮಾಡ್ತಿ? ಸಾಕ್, ಮನಿ ಹೋಗಿನ ಓದ್ಕೋ ಏನ್.
ಅಪ್ಪ, ನೀನು ಎಷ್ಟೊಂದ್ ಕೆಲಸ ಮಾಡ್ತಿ? ಇನ್ನೊಂದ್ ಸ್ವಲ್ಪ ಹೊತ್ತು ನಿನ್ಗೆ ಹೆಲ್ಪ್ ಮಾಡಿ ಹೋಗ್ತೀನಿ ತಡಿಲ.
ರೈತರ ಬಾಳೆವ ಇದು, ಎಷ್ಟು ದುಡಿದ್ರು ಮುಗಿಯಂಗಿಲ್ಲ.
ಹಂಗಂದ್ರ ನಾನು ರೈತಕ್ಕಿನಿ.
ಹಂಗ ಅನ್ಬಾರ್ದು. ನೀ ಸಾಲ್ಯಾಗ ಭಾಳ ಶಾನೆ ಅದಿ, ಓದಿ ದೊಡ್ಡ ನೌಕರಿ ಹಿಡಿ.
ಅದಕ್ಕೆಲ್ಲ ಭಾಳ ಖರ್ಚಾಕೈತಿ.
ನನ್ನ ಹೊಲ ಮಾರ್ಯಾಕ ಆಗೋಲ್ಯಾಕ ನಿನ್ನ ನಾನು ಸಾಲಿ ಕಲಿಸ್ತಾನ.
ಹಂಗಂದ್ರ ನನಗೆ ಈ ಸಾಲಿನ ಬೇಡ.
ಏನಪ್ಪಾ, ನಿನ್ನ ಮಗಳು ಸಾಲಿನ ಬ್ಯಾಡನಾತಾಳ?
ನೋಡ್ ಕಾಕ, ಹೊಲ ಮಾರ್ ನಂಗೆ ಸಾಲಿ ಕಲಿಸ್ತಾರಂತ.
ರೈತ ಕಳತ್ತ.
ಅಪ್ಪ.
ಮಗಳ.
ಏ, ನೀವೇನ್ ಜಗಳಾಡೋದು ಬೇಡ. ನೀನ್ ಹೊಲಾನು ಮಾರೋದು ಬೇಕಾಗಿಲ್ಲ, ನೀನ ಸಾಲಿನ ಬಿಡೋದು ಬೇಕಾಗಿಲ್ಲ. ಬರ್ಲಿ, ಹೇಳ್ತಾನ. Oxford Patil's PU college ನಾಗರಬೆಟ್ಟದವರು talent search exam 2025ನ ಇಟ್ಟಾರ. ಇದ್ರೊಳಗ 2 ಕೋಟಿಗೂ ಹೆಚ್ಚಿಗೆ ಸ್ಕಾಲರ್ಶಿಪ್ ಕೊಡತ್ತಾರ. ಈ 90 ಅಬೋವ್ ತಗೊಂಡಂತ 20 ಮಂದಿ ಹುಡುಗರಿಗೆ ಎಜುಕೇಶನ್, ಊಟ, ವಸತಿ ಎಲ್ಲ ಫ್ರೀ. 85 ಅಬೋವ್ ತಗೊಂಡಂತ 20 ಮಕ್ಕಳಿಗೆ ಎಜುಕೇಶನ್ ಫ್ರೀ. ಇನ್ನು 80 ಅಬೋವ್ ತಗೊಂಡವ್ರಿಗೆ, 75 ಅಬೋವ್ ತಗೊಂಡವ್ರಿಗೆ ಎಲ್ಲರಿಗೂ ಸ್ಕಾಲರ್ಶಿಪ್ ಕೊಡತ್ತಾರ.
ಕಾಕ, ಇದ್ರ ಎಂಟ್ರೆನ್ಸ್ ಫೀ ಎಷ್ಟಿರ್ತೈತಿ?
ಎಂಟ್ರಿ ಫೀ ಏನೂ ಇಲ್ಲ, ಇದು ಸಂಪೂರ್ಣ ಫ್ರೀ ಐತಿ. ಈ ಎಕ್ಸಾಮ್ ಇರೋದು ಇದ ಡಿಸೆಂಬರ್ 22ನೇ ತಾರೀಕು ಆಕ್ಸ್ಫರ್ಡ್ ಪಾಟೀಲ್ಸ್ PU college ನಾಗರಬೆಟ್ಟದೊಳಗ. ಈ ಕಾಲೇಜ್ ಇನ್ನೊಂದು ವಿಶೇಷತೆ ಏನು ಗೊತ್ತು? ಇದೇ ವರ್ಷ ಅಲ್ಲಿ 172 ಮಂದಿ MBBS seat ತೊಗೊಂಡಾರ, 165 ಮಂದಿ BAMS seat ತೊಗೊಂಡಾರ. ಇನ್ನು JEE, NEET ತೊಗೊಂಡಾರಂತೂ ಬಹಳಷ್ಟು ಜನ ಅದಾರ. ಅದು ಈ ಕಾಲೇಜ್ನ ನಿಜವಾದ ಸಾಧನೆ. ನೀನು ಈ ಸ್ಕಾಲರ್ಶಿಪ್ ಎಕ್ಸಾಮ್ನ ಬರೀ. ನಿಮ್ಮಪ್ಪ ಹೊಲಾನು ಮಾರೋದು ಬೇಕಾಗಿಲ್ಲ, ನೀನು ಸಾಲಿನೂ ಬಿಡೋದು ಬೇಕಾಗಿಲ್ಲ. ದೊಡ್ಡ ವ್ಯಕ್ತಿಯಾಗಿ ಬೆಳಿಬೋದು. ನೀವು ಅಷ್ಟ ಈ ಸುವರ್ಣ ಅವಕಾಶನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಬಡವ್ರ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಅಂತನ ಈ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡತ್ತಾರ. ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊರಿ. ಕೆಳಕಂತರ ನಂಬರ್ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿ ತಗೋರಿ. ಈ ವಿಡಿಯೋನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡ್ರಿ, ಯಾಕಂದ್ರ ಇಂಥ ಮಾಹಿತಿ ಜನರಿಗೆ ತಲುಪಬೇಕು.